ನಾನು ಮದುವೆ ಆಗುವ ಕಾಲಕ್ಕೆ ನೀವು ಒಳ್ಳೆ ಗಂಡಸರು ಅಂತ ತಿಳ್ಕೊಂಡಿದ್ದೆ, ನೀವು ಒಳ್ಳೆ ಬಲಾಢ್ಯ ಅಂತ ತಿಳ್ಕೊಂಡಿದ್ದೆ.
ಹ್ಮ್ ಹಾ ಹ್ಮ್ ಹ್ಮ್ ಹಾ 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 ಹಾ
ಈಗ ಗೊತ್ತಾಯ್ತು ನೀವು ಶಂಕರು ಅಂತ. ನಿಮ್ಮಂತ ಗಂಡಿನೊಟ್ಟಿಗೆ ಹೆಂಡತಿಯಾಗಿರೋಕ್ಕಿಂತಲೂ ಈ ಮನೆ ಬಿಟ್ಟು ಹೊರಡುವುದೇ ಲೇಸು.
ಹಾ ನಿನ್ನಂತ ಹೆಂಡತಿಯೊಟ್ಟಿಗೆ ಬದುಕುವುದಕ್ಕಿಂತಲೂ ಹೆಂಡತಿ ಇಲ್ಲದಿರೋದು ಒಳ್ಳೇದು. ನನಗೂ ಅಭಿನಯ ಬರ್ತದೆ.
ಹೌದಾ? ಹೋಗಿ ಕೂತ್ಕೊಳ್ಳಿ ಆಗಿದ್ರೆ ಕೂತ್ಕೊಳ್ಳಿ.
ಹಾ, ಎಲ್ಲ ಗಂಟ ಕೂತ್ಕೊಳ್ಳು. ನಿನ್ನ ಕೇಳಿ, ನಿನ್ನ ಕೇಳಿ ಅಲ್ಲ, ದಾರಿ ಹುಡ್ಕೊಂಡು ಹೋಗೆ.
ನೀನು ಹೋಗೋದಕ್ಕೆ ದಾರಿ ಬಿಡ್ಬೇಕಲ್ಲ ನೀನು. ಕೂತ್ಕೊಳ್ಳಿ ಇಲ್ಲಿ.
ಆಯ್ತು, ಹೋಗು.
ಹಾ, ಓಹೋ, ಏನ್ ನನಗೆ ಇದೊಂದೇ ಮನೆಯ?
ಹೋಗೆ ಹೋಗೆ. ಏ ಹೋಗು ಅಂದ್ರೆ ಬೇಸರ ಆಗ್ಬೋದು. ನಿವಾಸ್
ನಾ ಮಾಡಿದ್ದೆಲ್ಲ ತಪ್ಪು ಅಂತ ಹೇಳೋದಿಲ್ಲ.
ಇದು ಮೊದ್ಲೇ ಗೊತ್ತುಂಟು.
ಹಾಗಾಗಿ ಹೇಳ್ತೇನೆ, ನಾ ಮಾಡಿದ್ದೆಲ್ಲವೂ ಸರಿ ಉಂಟು.
ನಿನ್ನ ಈ ಅಭಿನಯ ಎಲ್ಲ ಇಷ್ಟು ವರ್ಷ ಕಂಡಾಯ್ತು, ನೀ ಮತ್ತೆ ಅಭಿನಯ ನಾನು ಕಲ್ಸ್ಕೊಡೋದು ಬೇಡ ನೀನು.
ಏನ್ ನೀವು ಹೆಂಡತಿಯಲ್ಲ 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 ಮೂರ್ ಸರಿ ಹೇಳ್ಬಿಟ್ರೆ ಹೋಗೋಳು ಅನ್ಕೊಂಡ್ರು ನೀವು.
ನಾನು ಹೇಳ್ತಾ ಇದ್ದೇನೆ ಹೋಗೆ. ಹಾ, ಏನ್ ನಿಂದು?
ಆ ಪದ್ಧತಿ ಎಲ್ಲ ನಮ್ದು ಗೊತ್ತಾಯ್ತಾ? ಮೂರರ ತಳಹದಿ ಮೇಲೆ ಮದುವೆ ಆಗಿದ್ದು ಅಲ್ಲ, ನೀ ಹೆಂಡತಿ ಹೌದು ಹೆಂಡತಿ ಹೌದು ಹೆಂಡತಿ ಹೌದು ಬರುವುದು ಅಲ್ಲ ಅಲ್ಲ ಅಂತ ಹೇಳಲಿಕ್ಕೆ ಆಧಾರವ ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗಿದ್ದೀರಿ ನೀವು, ಸಪ್ತಪದಿ ತುಳಿದಿದ್ದೀರಿ, ನಮ್ಮ ಧರ್ಮದಂತೆ ಮದುವೆ ಆದವರು ತಾವು, ಮಾಂಗಲ್ಯ ಕಟ್ಟಿದ್ದೀರಿ.
ಅಲ್ಲ, ಏನ್ ಏನ್ ಆಧಾರ ಉಂಟು? ಹಾ ಹಾ, ಏನುಂಟು ಏನುಂಟು? ಹಾ ಹ್ಮ್ ಹ್ಮ್ ಹ್ಮ್
ಏನು ಹೋಗು ಅಂದ್ರೆ ಹೋಗ್ಬಿಡ್ಲಿಕ್ಕೆ ಆಗ್ತದಾ?
ಈ ಅಷ್ಟೊತ್ತಿಗೆ ನಾನು ಕರೆದ.
ಆ ಮೂರ್ಖಾಸನ ಅಳಿಯ ಹೇಳಿ,
ಹಾ,
ನೀವೇನ್ ಹೇಳಿದ್ರಿ?
ನಾನು
ಅವ ಮೂರ್ಖಾಸನವ, ನೀವೇನ್ ಹೇಳಿದ್ರಿ?
ಅವ ಮೂರು ಕಾಸು ನಾನು.
ಅವ ಹೇಳಿ ಅಳಿಯವ ಮನೆ ತೊಳೆಯವ.
ಹೌದೇ?
ಲಕ್ಷ್ಮೀನಾರಾಯಣರಂತೆ ಇರಿ.
ಹಾ, ಅಂದ್ರೆ ಎಂತದ್ದು?
ಕೇಳ್ತ ಕೇಳಿ, ಹೆಸರು ಮೊದಲು ಯಾರಿದು?
ಹಾ ಹೇಳು. ಹ್ಮ್, ಹೇಳು.
ಲಕ್ಷ್ಮಿ ಹೆಸರು ಮೊದಲ, ನಾರಾಯಣ ಹೆಸರು ಮೊದಲ?
ಲಕ್ಷ್ಮಿ,
ಲಕ್ಷ್ಮೀನಾರಾಯಣ ಅಂತ ಹೇಳ್ಬಿಟ್ಟು ನಾರಾಯಣ ಲಕ್ಷ್ಮಿ ಯಾರು ಹೇಳುದಿಲ್ಲ.
ಲಕ್ಷ್ಮೀ ನಾರಾಯಣ ಆಯ್ತೇ.
ಹಾಗಾಗಿ ಲಕ್ಷ್ಮೀನಾರಾಯಣ ಅಂದ್ರೆ ನಾ ಮುಂದೆ ನೀವು ಹಿಂದೆ ಹೇಳಿ.
ಲಕ್ಷ್ಮಿ ನಿನ್ನ ಅಪ್ಪ ಹಾಗೆ ಹೇಳದ್ನ?
ಅಪ್ಪ ಹೇಳಿದಾಗೆ ಅರ್ಥ ಮಾಡ್ಬೇಕು ನಾವು. ಹಾಗೆ
ಈಗ ಈ ಸಪ್ತಪದಿ ತುಳಿಯುವಾಗ ನೀನು ಕೈ ಹಿಡ್ಕೊಂಡು ಹೋದ್ನಲ್ಲ, ನಾ ಹಿಂದ ನೀ ಮುಂದ?
ಸಪ್ತಪದಿ ತುಳಿಯುವಾಗ ನೀ ಹಿಂದೆ, ಬದುಕಿನಲ್ಲಿ ಮುಂದೆ ಅಂತ.
ಹೆಂಡತಿಯು ಗಂಡನನ್ನ ಇಷ್ಟು ಅಸಡ್ಡೆಯಾಗಿ ಕಾಣುವುದಿಲ್ಲ. ಏನ್ ನಾ ಕೆಲಸದವನ?
ಅದಕ್ಕಿಂತಲೂ ಕಡೆ ಇವರು. ಆದ್ರೂ ನಾನು ಮದುವೆ ಆಗಿದ್ದೇನಲ್ಲ,
ಇದೆ ಇದೆ,
ನಾನು ಇಲ್ಲವಲ್ಲ, ಪಕ್ಕದಲ್ಲಿಟ್ಟು ಮಲ್ಕೊಳ್ಳಿ ಅನ್ನ.
ಬಾರ್ಸು ಏನಿಲ್ಲ, ಇದು ನಮ್ಮದು ಅಂತ ಬಿಟ್ಟೆ.
ಹಾ ಹಾ ಹಾ, ಎಂತ ಬಾರಿಸೋದು? ಇಷ್ಟು ವರ್ಷ ಬಾರಿಸಿದಾಯ್ತು, ಇನ್ನೆಂತ ಬಾರಿಸೋದು ನೀವು? ತಗೊಳ್ಳಿ, ಯಾರಿಗೆ ಬೇಕು?
ಹಾ ಹಾ, ಗೊತ್ತಾಯ್ತು.
ಹಾ ಬಂದಿದೆ
ಅಯ್ಯೋ ತಡಿಯ ತಡಿಯ.
ನನ್ನ ಮುದ್ದು ಗಂಡ.
ಅಯ್ಯೋ ಬಹಳ ದಿವಸ.
ಆ
ಅಯ್ಯೋ ಅಂತೂ ಹೌದೇ, ನಿನಗೆ ದಿನ ನನಗೆ ಎಷ್ಟು ವರ್ಷ ಆಗಿತ್ತು.
ಎಷ್ಟು ದಿನ ಆಯ್ತು ನಿಮ್ ಹೀಗೆ ಹೀಗೆ ನೀವು ಬರೋದು ನೋಡಿದೆ. ನಿಜವಾಗಿ ಮೀಸೆ ಅಂದ್ರೆ ಇದು. ಉಳಿದವರಿಗೂ ಮೀಸೆ ಇರ್ತದೆ, ಅದು ಕಟ್ಟಿದ್ದ ಒಣಸಿದ ಗೊತ್ತಾಗುದಿಲ್ಲ.
ಹಾ, ಹಚ್ಚಿದ್ದ ಗೊತ್ತಾಗುದಿಲ್ಲ, ಆಗಲ್ಲ.
ನಿಮ್ಗೆ ಮಾತ್ರ ಹಾಗಲ್ಲ. ಹುಟ್ಟಿದ ಮೀಸೆ, ಏನು ಮುಖದ ವರ್ಚಸ್ಸು, ಏನು ಗಾಂಭೀರ್ಯ, ಏನು ತೋಳು ಬಲ.
ಆ ಆ ಖಂಡಿತ ಹೌದು. ಅಯ್ಯೋ ನಿಜವಾಗಿ ಮೊನ್ನೆ ನೋಡಿದ್ರೆ ಹೆಚ್ಚಿತು ಅಂತ ಕಾಣ್ತಿತ್ತು, ಇವತ್ತು ಹಾಗಲ್ಲ ಬಂದಿದ್ದು ಯುವಕ.
ಹೌದು, ನಿಜ. ಹೌದು ಅಲ್ಲವ, ನನ್ನ ನಿರೀಕ್ಷೆ ಇತ್ತು.
ಆ
ಈಗೆಲ್ಲ ಇನ್ನೊಂದು ಕ್ಷಣದಲ್ಲಾದ್ರೂ ನನ್ನ ವಲ್ಲಭ ಆ ವಿಜಯನನ್ನು ಕೊಂದು.
ಆ ಆ ಏ ತಡಿಯೇ, ಅಲ್ಲ ನಿನ್ನ ಸಿಟ್ಟಿಗೂ ಒಂದೇ ಇದಕ್ಕೂ ಒಂದೇ ಏನೇ?
ಹೌದು, ಇದು ಹೀಗೆ.
ಹಾ, ಅದು ಇದು ಹೀಗೆ.
ಹೌದು, ಅಲ್ಲಿ ವೈಯಾರ ಉಂಟು ಸ್ವಲ್ಪ, ಭಾವಗಳು ಬೇರೆ ಉಂಟು.
ಹೌದಲ್ಲ, ನಾನು ಗಡಿಬಿಡಿ ಅದೇ ನೆನ್ಪು.
ಅವನು ಇದು ಬೇರೆ, ಅವನ ಇದು ಬೇರೆ.
ಹೌದಲ್ಲ, ಅದು ಬೇರೆ.
ಹಾ
ನಿಜವಾಗಿ ಮೊದಲು ಹೀಗಿದ್ರೆ ಎಷ್ಟು ಚಂದ ಅಲ್ಲ.
ಸ್ವಾಮಿ, ಗಂಡ ಅಂದ್ರೆ ಹೇಗಿರಬೇಕು?
ಆ ಹ್ಮ್
ಹೀಗಿರ್ಬೇಕು. ಹೆಂಡತಿಯ ಮನಸ್ಸಿನ ಅಭಿಷ್ಟವನ್ನ ಯಾರು ಈಡೇರಿಸ್ತಾನೋ ಅವ ಮಾತ್ರ ಗಂಡ.
ಆ ಆ ಅಲ್ಲದಿದ್ರೆ ಬರೀ ಬಂಡ
ಬರೇ ಬಂಡನೂ ಅಲ್ಲ, ದಂಡ.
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 ದಂಡವೇ.
ಹೌದು, ಮಗುವನ್ನ ಕೊಟ್ಟಲ್ಲಿಗೆ ಅವ ಗಂಡಸು ಅಂತ ಅಲ್ಲ, ಹೆಂಡತಿಯ ಮನಸ್ಸನ್ನ ಮೆಚ್ಚಬೇಕು, ಆವಾಗ ಮಾತ್ರ ಅವ ಗಂಡಸು.
ಹೌದು, ಯಾರು ಹೇಳ್ತಾರೆ ಸುಮ್ಮನಿರು. ಹೆಂಡತಿ ಮನಸ್ಸನ್ನು ಗೆದ್ದಾಗ್ಲೇ ಆಗುದು.
ಹ, ಅವ ಗಂಡ ಆಗ್ತಾನೆ.
ಬರೀ ಅದೊಂದಲ್ಲ, ಸಂಸಾರ ಆಗುದು ಆಗ್ಲೇ ಅಂದ.
ಹ, ಹೌದು ಸ್ವಾಮಿ, ನನಗೆ ನಿರೀಕ್ಷೆ ಇತ್ತು, ನನಗೆ ಹೋಗುವಾಗಲೇ ವಿಶ್ವಾಸ ಇತ್ತು.
ಆ ಹ್ಮ್
ಪಾರ್ಥ ನರಸತ್ತವ, ನರ ಅಲ್ಲ ಅವ.
ಆ
ಅವನನ್ನ ಕೊಂದು ಆಹಾ ಆ ವಿಜಯ ವಧುವನ್ನ ನೋಡಿ, ವಿಜಯನನ್ನ ಕೊಂದು ವಿಜಯ ವಧುವನ್ನ ವರಿಸಿ ನನಗೆ ಬೇಸರ ಇಲ್ಲ.
ಆ ಹ್ಮ್ ಹ್ಮ್ ಆ ಆ ಹ್ಮ್
ನೀವಿನ್ನಿಂತ ನಾಲ್ಕು ಮದುವೆ ಆದ್ರೂ ನನಗೆ ಬೇಸರ ಇಲ್ಲ.
<laughs> ಯಾರಿಗೆ ಯಾರಿಗೆ ಈ ಹಾ
ಹಾ, ಯಾಕಂದ್ರೆ ಪ್ರಾಯ ಎಷ್ಟಾದ್ರೇನು ಕೊಟ್ಟು ನಡೆಸಿದ್ರಾಯ್ತಪ್ಪ ಅಷ್ಟೇ.
ಅಂತ ಯೋಗ್ಯತೆ ಇದ್ರೆ ಮತ್ ನಿನ್ನಂತವಳೆ ಬಂದ್ರೆ ಬೇಕೇ?
ಹೆಂಡತಿ ಒಪ್ಪಿದ್ರೆ, ಹಾ, ಹೆಂಡತಿ ಒಪ್ಪಿದ್ರೆ ಆಗಿ, ಅದಕ್ಕೇನಂತೆ.
ಹಾ, ಇದು ಅದಕ್ಕೆ ನಾ ಕೇಳಿದ್ದು, ಸುಮ್ಮನೆ ಬೇಕೆ ಅಂತ ಕೇಳಲಿಲ್ಲ. ಹಾ ಹಾ ಹೌದು ಅಷ್ಟೇ.
ಹಾಗಾದ್ರೆ ಎಂತ ಮಧು ವಧು?
ಹಾ ಹಾ ಹಾ
ವಿಜಯ ವಧು. ಹಾ, ಅಂಥವ್ರನ್ನ ಮದುವೆ ಆಗಬೇಕು ನೀವು.
ನಿಜವಾಗಿ ನೀವು ಮೊನ್ನೆ ಮಾತಾಡಿದ್ದಕ್ಕೂ ಇವತ್ತು ಸಾಹಿತ್ಯಕ್ಕೂ, ಇವತ್ತಿನ ಸಾಹಿತ್ಯ ಬಹಳ ಚಂದ.
ಹಾ ಸ್ವಾಮೀಜಿ, ಆವತ್ತಿನ ಚಂದ್ರೇ ಅದು. ನೀವು ಒಂದೊಂದು ಮಾತಾಡ್ತೀರಿ, ಆ ಪುಕ್ಕಲ್ ಕಣ್ಣ ಕೂತ್ಕೊಳ್ತೀರಿ ನೋಡಿ, ಆವಾಗ ನನಗೆ ಬೇಸರ ಆಗುದು.
ಹೌದು ಹೌದಲ್ಲ, ನಾ ಇವತ್ತಿನ ಬಿಟ್ಟೆ.
ಹಾ, ಸ್ವಲ್ಪ ನೀವು ಮೈ ಚಳಿ,
ಆ ಹ್ಮ್
ನೀವು ಸ್ವಲ್ಪ ಮೈ ಚಳಿ ಬಿಟ್ಟು ಕೆಲಸ ಮಾಡಿ ಹೋರಾಟ ಕೊಟ್ರೆ ನೀವು.
ಯಾರು ನನಗೆಲ್ಲ ಪ್ರಸಂಗದಲ್ಲ ಆಗುದಿಲ್ಲ.
ಹಾ, ಸುಮ್ಮನೆ ನೀವು ಹಾಗೆ ಹೇಳ್ತೆ ಹತ್ತತ್ರಕ್ಕೆ 60ಕ್ಕೆ ಬಂತು ನಿಮಗೆ ಹಾಯ್.
ಹ್ಮ್ ಆದರೂ ಪ್ರಸಂಗ ನೋಡಿ ಉಂಟು.
ಹಾ, ಯಾವ ಪ್ರಸಂಗದಲ್ಲೂ ಇಲ್ಲ ನೀವು ಚಪ್ಪೆ ಸಂಕ್ರಾಂತಿ ಇದೊಂದು ಪ್ರಸಂಗ ಬಂದ್ಬಿಟ್ರಪ್ಪ ನೀವು.
ಏನ್ ಮಾಡೋಣ, ನೀ ಇರುವ ಪ್ರಸಂಗದಲ್ಲಿ ಬಿಟ್ರೆ.
ಮತ್ತೆ ಬೇರೆ ಪ್ರಸಂಗ ಅಂತ ಉಂಟು, ಮದುವೆ ಆಗಾಯ್ತು ಬಿಡಿ.
ಆಯ್ತಾ?
ಸ್ವಾಮಿ, ಇವತ್ತಾಗಲ್ಲ.
ಆ ಆ
ಆ ವಿಜಯನನ್ನು ಕೊಂದು ಬಂದ್ರಲ್ಲ, ಯೋಗ್ಯ ಆಯ್ತು.
ಹಾ
ಅವನ ಹೆಡತಲೆ ತುಳಿಬೇಕಿತ್ತು.
ಆ ಆ
ಪಾಪಿ ನನ್ನ ಮಗನನ್ನು ಕೊಂದ ಅಲ್ವೇ, ಈಗ ಹೇಗಾಯ್ತು, ಈಗ ಹೇಗಾಯ್ತು?
ಆ ಆ
ಅವನ ಸಂಹಾರ ಮಾಡಿ ವಿಜಯ ವಧುವನ್ನು ವರಿಸಿ ಬಂದಂತ ನಿನಗೆ ವಿಜಯದ ಆರತಿ ಬೆಳಗುವೆ, ವಿಜಯ ಗೀತೆಯ ಹಾಡುವೆ.
ಆ ಆ ಆ ನೀವು ಅಭಿನಯದಲ್ಲೇ ನನ್ನ ಮುಖದ ಮೇಲೆ ಆರ್ತಿ ಬಂದೋಯ್ತು.
ಹಾ ಸ್ವಾಮಿ, ಹೇಗಾಯ್ತು ಯುದ್ಧ?
ಆ ಆ
ಹೋಗುವ ಕಾಲಕ್ಕೆ ಅವನು ಭಯಗೊಂಡನ ಹೇಗೆ?
ಈಗೆಲ್ಲ ಮತ್ತೆ ಪ್ರಶ್ನೆ ಯಾಕೆ?
ಆದರೂ ಹೇಳುವುದಕ್ಕೆ ಬೇಕಾಗಿ ಆ ಯುದ್ಧ ವಾರ್ತೆ.
ಅಲ್ಲ, ನೀವು ಈಗ ಹೋದವ್ ನಾನಲ್ವಾ, ಹೇಳ್ಬೇಕಾದವ್ ನಾನಲ್ವಾ?
ಹೌದು, ನೀವೇ.
ನೀವು ಮೊದಲೇ ಎಲ್ಲ ಹೇಳಿ ಮುಗಿಸಿ ಆಯ್ತಲ್ಲ.
ನಿಮ್ಮ ಮುಖ ನೋಡಿದ್ರೆ ಗೊತ್ತಾಗ್ತದೆ ನೀವು ಮದುವೆಯಾಗಿ ಬಂದ್ರಿ ಅಂತ.
ಸಂತೋಷ ನೋಡಿ, ನಿಜವಾಗಿ ಸಂತೋಷ ಆದದ್ದು.
ಹೇಗಾಯ್ತು?
ಹೋಗಿದ್ದ ಮೇಲೆ ಮುಗಿಸದೆ ಬರ್ತೇನೆ ನಾನು.
ನಮ್ಮ ಅಳಿಯ ಒಳ್ಳೆ ಕೆಲಸ ಮಾಡಿದ್ನ?
ಅಯ್ಯಪ್ಪ, ನಿರೀಕ್ಷೆ ಮೀರಿ.
ಹೌದಾ? ನನಗೆ ವಿಶ್ವಾಸ ಇತ್ತು.
ಹ್ಮ್ ಆ
ಯಾವಾಗ ನನ್ನ ಮಗಳನ್ನೇ ಮದುವೆಯಾಗಿ ಸಹಿಸಿಕೊಂಡನು, ಇಲ್ಲ ಅವ ನಿರೀಕ್ಷೆ ಮೇಲೆ ಕೆಲಸ ಮಾಡ್ತಾನೆ ಗೊತ್ತಿತ್ತು ನನಗೆ.
ಆ ಹೌದೌದು. ಮತ್ತೆ ಕೆಲವು ಗಂಡಂದಿರು ಏನು ಗೊತ್ತುಂಟ, ಈ ಮದುವೆ ಆದ ಮೇಲೆ ಹೆಂಡತಿಯ ಸನಿಹದಲ್ಲಿರುವಾಗ ಒಂದು ಅಭಿನಯ, ಹೊರಗೆ ಹೋದ್ಮೇಲೆ ವಾಸ್ತವ.
ಆ ಹಾ ಹಾ ಹ್ಮ್ ಹ್ಮ್ ಇನ್ನು ಕೆಲವು ಗಂಡಂದ್ರೆ ಗೊತ್ತುಂಟ,
ಇಲ್ಲ
ಹೆಂಡತಿ ಇರುವಾಗ ಒಳ್ಳೆ ಕೆಲಸ ಮಾಡ್ತಾರೆ, ಬೇರೆಯವ್ರು ಹೆಂಗಸರು ಕಂಡ್ರೆ ಕೆಲಸ ಮಾಡುದಿಲ್ಲ.
ಇಲ್ಲ.
ನೀವು ಹೇಗೆ ಹೆಂಡತಿ ಇದ್ರೆ ಕೆಲಸ ಮಾಡುದಿಲ್ಲ? ಅಳಿನೂ ಹಾಗೆಯಾ?
ಯಾರು ಯಾರೇ?
ಅಳಿನೂ ಅಳಿಯ?
ಅದಲ್ಲ ನಾ ಹೇಳಿದ್ದು, ಹಾಗಲ್ಲ ಹಾಗಲ್ಲ.
ಹಾ ಹ್ಮ್ ಹ್ಮ್ ಏನು?
ಅಂದ್ರೆ ಈಗ ಒಂದು ಮಾತುಂಟು, ಹೆಣ್ಣು ಸ್ಫೂರ್ತಿದಾಯಕ ಅಂದ್ರೆ ಚೈತನ್ಯ, ಗಂಡು ಜಡ ಉಂಟು, ಮಾತೇ ಉಂಟು.
ಹ್ಮ್ ಹೌದು, ಜಡ. ಅದು ಅದು ನಿಮ್ ನೋಡ್ರೆ ಗೊತ್ತಾಗ್ತದೆ ಬಿಡಿ.
ಅದಕ್ಕೆ ಹೆಂಡತಿ ಅನ್ನುವ ಪ್ರಶ್ನೆ ಬರುವುದಿಲ್ಲ, ಹೆಣ್ಣು ಎನ್ನುವ ಪ್ರಶ್ನೆ ಬರುತ್ತದೆ.
ಹ್ಮ್ ಹ್ಮ್ ಲೋಕಕ್ಕೆ ಸಂಬಂಧ.
ಅದು ನನಗೆ ಸಂಬಂಧಪಟ್ಟದ್ದಲ್ಲ, ಮತ್ತೆ ನನ್ನ ಹೊರತಾಗಿ ಹೇಳಿದ್ದಾನೆ.
ಈಗ ನೀವು ಏನು ಮಾತಾಡಿದ್ರು ನನ್ನ ಅಪಾರ್ಥ ಇಲ್ಲ.
<laughs> ಇಲ್ಲಪ್ಪ. ಹಾಗಾಗಿ ಯುದ್ಧ ಹೇಳ್ತೇನೆ ನಾವು.
ಯುದ್ಧ ಹೇಗಾಯ್ತು? ಮೈಯೆಲ್ಲ ಕಿವಿಯಾಗಿದೆ.
ಹೌದೌದು.
ಆ ಪಾರ್ಥನ ಸಾವಿನ ಕಥೆಯನ್ನ ಬಲು ರೋಚಕವಾಗಿ ಹೇಳಿ.
ಆ ಆ ನಾವು ಹೋದವಲ್ವ, ಹೋಗಿ ಅಗ್ನಿ ನಿಂತ.
ಹಾ, ಅಗ್ನಿ ಉರಿದ್ನಾ?
ಆ ಏನು ಉರಿದು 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 ಉರಿದು
ನನಗೆ ಮೊದಲೇ ಗೊತ್ತಿತ್ತು ನನ್ನ ಅಳಿಯ ಉರಿತಾನೆ ಅಂತ.
ಅಯ್ಯ, ಭಯಂಕರ ಉಳ್ದ.
ಹಾ, ಅವ ಸರಿಯಾಗಿ ಉರಿದ ಅಂತಂದ್ರೆ ಎಲ್ಲವೂ ಕತ್ತಲು, ಅಂದ್ರೆ ಕಪ್ಪಾಗಿ ಸುಟ್ಟು ಕರಕಲಾಗಿ ಕಪ್ಪಾಗಿ ಹೋಗ್ತದೆ ಅಂತ.
ತಡಿ, ನೀವು ಮುಗಿಸ್ಬೇಡ, ನಾ ಹೇಳ್ತೇನೆ.
ಎಲ್ಲ ಸುಟ್ಟೋದ್ರ?
ಇಲ್ಲ, ಅವ ಉರಿದು ಹೋಗಿ ನಿಂತನ, ಪಾರ್ಥ ಬಂದು ಪಾದಕ್ಕೆ ಬಿದ್ದ.
ಹ್ಮ್ ಹಾ, ಅಲ್ಲ, ಉರಿದು ಹೋಗಿ ನಿಂತನೋ ಅಥವಾ ಉರಿಯುತ್ತಾ ನಿಂತನೋ?
ಹ್ಮ್ ಇಲ್ಲ, ಉರಿತಾ ಹೋದ.
ಯಾಕೆಂದ್ರೆ ಉರಿ ಹೋದ ಮೇಲೆ ಪ್ರಯೋಜನ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಾ ಹಾ ಹಾ,
ಮತ್ತೆ ಬೆಂಕಿ ಗುಣ ಏನು ಗೊತ್ತುಂಟ, ಉರಿಯುತ್ತ ಹೋಗೋದು ಬೇರೆ, ಉರಿಯುತ್ತ ನಿಲ್ಲೋದು ಬೇರೆ.
ಉರಿದು ಹೋಗುದು ಬೇರೆ.
ಹಾ, ಉರಿದು ಹೋಗೋದು ಬೇರೆ.
ಇದು ಯಾವ್ದಾಯ್ತು ಈಗ?
ಇದು ಉರಿದು ಹೋದ,
ಉರಿದು ಹೋದ್ನ?
ಉರಿದು ಹೋದ.
ಎಲ್ಲಿ ಅಗ್ನಿ ಅವ?
ಅದೇ ನಾನು ವಿಚಾರ ಮಾಡಿ ಹೋಗಿ ನಿಂತ.
ಹಾ
ಅರ್ಜುನ ಬಂದು ಪಾದಕ್ಕೆ ಬಿದ್ದ.
ಆ ಇದೇ ಸರಿಯಾದ ಕಾಲ.
ಆ
ಅವನ ಹೆಡಕಲ ಮೆಟ್ಟಬೇಕಿತ್ತು. ಹಾ,
ನಾನು ಅವ ಪಾದಕ್ಕೆ ಬಿದ್ದಾಗ ಅಗ್ನಿನೂ ನೋಡ್ಲಿಲ್ಲ, ಯಾರನ್ನೂ ನೋಡ್ಲಿಲ್ಲ. ಅರ್ಜುನ ತಲೆ ನೋಡ್ತಾ ನಿಂತೆ.
ಲಕ್ಷ್ಯ ಅಲ್ಲೇ ಇರಬೇಕು.
1 ಲಕ್ಷ ಗಟ್ಟಿಯಲ್ಲಿಟ್ಟೆ.
ಏತ ಕೇಳಿ, ಯಾಕೆ ಇರಬೇಕು ಗೊತ್ತುಂಟ?
ಹಾ ಹಾ
ನಾವು ಯಾವುದನ್ನ ಬಯಸ್ತೇವೋ ಅದರ ಬಗ್ಗೆ ನಮ್ಮ ದೃಷ್ಟಿ ಇರಬೇಕು.
ಹಾ ಬೇಕು ಬೇಕು ಬೇಕು.
ಹಿಂದೆ ಅದೇ ಅರ್ಜುನ ವಿದ್ಯಾಭ್ಯಾಸ ಮಾಡುವ ಕಾಲಕ್ಕೆ ಗುರುಗಳು ಕೇಳಿದಾಗ ಪಕ್ಷಿಯ ತಲೆ ಮಾತ್ರ, ಕಣ್ಣು ಮಾತ್ರ ಕಾಣ್ತಾ ಉಂಟು ಅಂತ ಹೇಳಿದ್ದಂತೆ.
ಹಾ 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 ಹೌದೌದು.
ಅಂತವನ ತಲೆ ನೋಡಿ ಸರಿಯಾಯ್ತು. ನೀವು ತಲೆ ಕಡಿದ್ರ ನೀವು?
ಹಾ ಯಾರು? ಅಲ್ಲ, ನಾನು ನೋಡ್ತಾ ಇದ್ನೇ ಇಲ್ವ, ನಾನು ಕಡಿಲಿಕ್ಕೆ ಅಂತ ಒಂದು ನಿರೀಕ್ಷೆಯಲ್ಲಿದ್ದೆ.
ಹಾ
ಹೇಗೂ ಅಳಿ ಕಡಿತಾನೆ ಅಂತ ಲೆಕ್ಕ ಹಾಕಿದೆ.
ಹಾ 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 ತೊಂದರೆ ಇಲ್ಲ, ನನಗೆ ನೀವೇ ಕಡಿಬೇಕು ಅಂತಿಲ್ಲ, ಯಾರು ಕಡಿದ್ರು ಆಗ್ತದೆ.
ಯಾರು ಕಡಿ, ಯಾರು ಕಡಿಯಲಿ, ಹಾ, ಅದು ಕಡಿಯುತ್ತಾನೆ ಅಂತ ಯೋಚನೆ ಮಾಡುತ್ತಾ ಇರುವಾಗ, ಅದು ಕಡಿಯುತ್ತಾನೆ ಅಂತ ಯೋಚನೆ ಮಾಡ್ತಿರುವಾಗ ಈ ಅಗ್ನಿ ಶಾಂತನಾಗಿ ಬಿಟ್ಟ.
ಹಾ, ಅದು ಏನು ಮಾಡ್ದವ? ಹಾ, ತೊಂದರೆ ಇಲ್ಲ, ಒಬ್ರು ಕುಳಿತಾಗ ಒಬ್ರು ಶಾಂತ ಆಗ್ಬೋದು.
ಅವನು ಶಾಂತನಾದ.
ಪರಿಣಾಮ ಏನಾಯ್ತು?
ಪರಿಣಾಮ ಅವ ಪಾದಕ್ಕೆ ಬಿದ್ದನೇ ಇಲ್ವಾ?
ಶರಣಾದ ಅರ್ಜುನ.
ಯಾರು? ಅರ್ಜುನ ಶರಣಾದ ಅಂದ್ರೆ ಅಗ್ನಿದೇವನಿಗೆ ಶರಣಾದ.
ಹಾ, ನಮ್ಮ ಅಳಿಯಮ್ಮ.
ಹೌದು, ಅಗ್ನಿಗೆ ಶರಣಾಗಿ ನಮ್ಮನ್ನು ಉದ್ಧರಿಸಬೇಕು ಅಂತ ಬೇಡಿಕೊಂಡ.
ಹ್ಮ್ ಹ್ಮ್ ಹಾ ಹ್ಮ್
ಆಗ ಆದಿತಪ್ಪ ನಾವು ಬಂದದ್ದೇ ಅದಕ್ಕೆ.
ಯಾರು ಹೇಳಿದ್ದು?
ನಿಮ್ಮ ಅಳಿ ಅಗ್ನಿ, ನಿನ್ನ ಅಳಿ ಅಗ್ನಿಯೇ.
ಅವನಿಗೆ ಹೋಗುವಾಗ ನೀವೇನ್ ತಿನ್ಸಿದ್ರಿ?
ನಾ ಎಂತ ಹೇಳಿ, ಎಲ್ಲ ನೀನೇ ಹೇಳಿದ್ದು.
ಅಲ್ಲ, ಏನ್ ತಿನ್ಸಿದ್ರಿ ಕೇಳಿದೆ.
ಎಂತ ತಿನ್ಸಲಿಲ್ಲ.
ಅಲ್ಲ, ಮತ್ತೆ ಹೋಗುವಾಗ ಸರಿ ಇದ್ನಲ್ಲವ.
ಇಲ್ಲ, ಹೋದ್ಮೇಲೂ ಸರಿ ಇದ್ದ, ಗಟ್ಟಿ ನಿಂತ್ಕೊಂಡಿದ್ದಪ್ಪ.
ಹಾ, ಮುಂದೇನು ಹೇಳಿ?
ಆಮೇಲೆ ಹೆದರಬೇಡ ಅಂತ ಹೇಳ್ದ.
ಹಾ ಹಾ
ಆದೀತು ಅಂತ ಹೇಳಿ ಆಯ್ತು.
ಹಾ,
ಈಗ ನಾನು ನಿಜವಾಗಿ ನಮ್ಮ ಮಾವ ಕರೆದುಕೊಂಡು ನೀಲಧ್ವಜನ ಕರೆದುಕೊಂಡು ಬರುವುದಕ್ಕೆ ಕಾರಣ, ಪ್ರಾಮಾಣಿಕವಾಗಿ ಯುದ್ಧದಲ್ಲಿ ಸೋತ ಅವರು ನಿನಗೆ ಶರಣಾಗತಿಯಾಗಿ ಆಗುವುದಕ್ಕೆ ಬಂದಿದ್ದಾರೆ ಅಂತ ಹೇಳ್ದ.
ಅಲ್ಲ, ಆ ಮೂರ್ಖಾಸನ ಅಳಿಯ ಹೇಳಿ,
ಅಷ್ಟೊತ್ತಿಗೆ ನಾನು ಕರೆದ. ಹಾ,
ನೀವೇನ್ ಹೇಳಿದ್ರಿ?
ನಾನು
ಅವ ಮೂರ್ಖಾಸನವ, ನೀವೇನ್ ಹೇಳಿದ್ರಿ?
ಅವ ಮೂರ್ಖ ನಾನು.
ಅವ ಹೇಳಿ ಅಳಿಯವ ಮನೆ ತೊಳೆಯವ, ಅವನಿಗೆ ಸ್ವಾಭಿಮಾನ ಇಲ್ಲ.
ಹೌದೇ? ಅವ ತೊಳಿ ಇಲ್ಲ.
ಆ ಹಾ,
ನಾನು ಮೊದಲು ಹೇಳಿದಂತೆ ನಿಜವಾಗಿ ಯುದ್ಧ ಮಾಡುವುದಕ್ಕೆ ಸಾಧ್ಯ ಇಲ್ಲ ಅಂತ ನಾ ಶರಣ.
ಯಾರು ಶರಣಾದ?
ಹಾ,
ಏ ದೇವರೇ,
ಸತ್ಯ ಪಡೆದಾಳುವಿಕೆ ಸುಖದಿಂದ, ಸತ್ಯ ಪಡೆದಾಳುವಿಕೆ ಸುಖದಿಂದ ಕಾಡೋಗೆ ಬಂದಗಳವೇ ಒಂದು ಬೇಕಿದೆ ನಾಳೆ.
ನಜಮಂಡಲ ಜಾತಿ ನೀವು. ಮಗನನ್ನ ಕಳ್ಕೊಂಡ ನೋವಿಲ್ಲದೆ ಆ ಪಾಪಿಗೆ ಶರಣಾದರೆ ಕಪ್ಪಗಾಣಿಕೆ ಕೊಡುತ್ತೇನೆ ಎಂಬುದಾಗಿ ಸಾರಿ ಹೇಳಿಬಿಟ್ರೆ ಹೇಳ್ಬೇಕು. ಅಯ್ಯೋ, ಅರ್ಜುನನ ತಲೆಯನ್ನು ಸೀಳಬೇಕಿತ್ತು ನೀವು. ಸೀಳದ ಅರ್ಜುನನ ಶಿರವ ಅವನಿಗೆ ಶರಣಾಗಿ ಬಂದಿರ, ಶರಣಾಗಿ ಬಂದಿರ. ನಿಮ್ಮ ಗಂಡಸು ತನಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಮುಚ್ಚು ಬಾಯ್! ಮುಚ್ಚು ಬಾಯ್!
ತೊಲಗೆ ಬರ ಮುಂದೆ, ಮುಂದೆ ಬಾರೆ.
ನೀವು ನನ್ನ ಗಂಡ ಹೌದಲ್ಲ?
ಯಾರು?
ನೀವು.
ಅಲ್ಲ, ನನ್ನ ಹೆಂಡತಿ ನೀನು. ನನ್ನ ಹೆಂಡತಿ ನೀನು, ನಿನ್ನ ಗಂಡ ನಾನಲ್ಲ.
ಅದು ಎಷ್ಟು ಸರಿ ಇದ್ರಲ್ಲಿ ಹಾಳಾಗಿದೆ ಅವಾಗ ನೀವು.
ಈಗ ಸರಿಯಾಗಿದ್ದೇನೆ ನಾನು. ಇಷ್ಟು ದಿವಸ ಸಂಸಾರ ಹಾಳಾಗೋದು ಬೇಡ, ಹೊಂದ್ಕೊಂಡು ಹೋಗಿ ಸಾಯುವ ಅಂತ ನೋಡಿದೆ.
ನಾನು ಅಲಿನೊಟ್ಟಿ ನಾನು ಅಲಿನೊಟ್ಟಿ ನಿಮ್ಗೆ ಕಳಿಸ್ಲೇಬಾರ್ದಿತ್ತು.
ನೀ ಕಳಿಸುವುದು ಎಂಥದ್ದು ನನಗೆ ಗೊತ್ತಿದ್ದೆ ಹೊತ್ತು. ನಾನು ಇಷ್ಟು ಮಾಡಬೇಕು ಅಂತಲೇ ಹೊತ್ತು. ಈಗ ಹೇಳ್ತೇನೆ, ತೊಲಗು ಇಲ್ಲಿಂದ.
ಹಾ?
ನಿನ್ನ ಅವಶ್ಯಕತೆ ಇಲ್ಲ. ನಮ್ಮಿಬ್ಬರ ಸಂಬಂಧ ಇವತ್ತಿಗೆ ಮುಗೀತು. ಹಾಗಾಗೆ
ಅಂದ್ರೆ ನೀವು ಗಂಡ ಅಲ್ಲ, ನಾ ಹೆಂಡತಿ ಅಲ್ಲ.
ಅಲ್ಲ. ಹಾ, ಅಲ್ಲವೇ, ನೀ ಒಂದು ಹೆಂಡತಿಯ?
ಆಯ್,
ಈ ನೀನು ಒಂದು ಹೆಂಡತಿ. ಯಾವ ಗಂಡಿಗೂ ಇಂಥ ಹೆಂಡತಿ ಸಿಕ್ಕಬಾರ್ದು.
ನೆನಪಿಟ್ಕೊಳ್ಳಿ ನೀವು.
ಏನ್ ನೆನಪಿಟ್ಕೊಂಡು ಹೇಳುದು, ಗಟ್ಟಿ ಹೇಳ್ತೇನೆ.
ತೊಲಗು ಮಮಗ್ರಹನಿಂದ ಗಂಡನೂ ಅಲ್ಲ ಹೆಂಡತಿಯೂ ಅಲ್ಲ ಅಂತ ಹೇಳುವಷ್ಟು ಸುಲಭ ಅಲ್ಲ, ಗೊತ್ತಾಯ್ತಾ?
ಯಾಕಲ್ಲ?
ನಮ್ಮದು ಅಂತ ಮದುವೆಯೂ ಅಲ್ಲ, ಅಂತ ಪದ್ಧತಿಯೂ ಅಲ್ಲ.
ಏನ್ ಮದುವೆ? ಹಾ,
ಏನ್ ನೀವು ಹೆಂಡತಿ ಅಲ್ಲ ಹೆಂಡತಿ ಅಲ್ಲ ಹೆಂಡತಿ ಅಲ್ಲ ಮೂರ್ ಸರಿ ಹೇಳ್ಬಿಟ್ರೆ ಹೋಗೋಳು ಅನ್ಕೊಂಡ್ರು ನೀವು.
ನಾನು ಹೇಳ್ತಾ ಇದ್ದೇನೆ ಹೋಗೆ.
ಆ ಪದ್ಧತಿ ಅಲ್ಲ ನಮ್ದು, ಗೊತ್ತಾಯ್ತಾ?
ಹಾ, ಏನ್ ನಿಂದು?
ಮೂರರ ತಳಹದಿ ಮೇಲೆ ಮದುವೆ ಆಗಿದ್ದು ಅಲ್ಲ. ನೀ ಹೆಂಡತಿ ಹೌದು ಹೆಂಡತಿ ಹೌದು ಹೆಂಡತಿ ಹೌದು ಬರುವುದು ಅಲ್ಲ ಅಲ್ಲ ಅಂತ ಹೇಳಲಿಕ್ಕೆ ಆಧಾರವ ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗಿದ್ದೀರಿ ನೀವು, ಸಪ್ತಪದಿ ತುಳಿದಿದ್ದೀರಿ, ನಮ್ಮ ಧರ್ಮದಂತೆ ಮದುವೆ ಆದವರು ತಾವು ಮಾಂಗಲ್ಯ ಕಟ್ಟಿದ್ದೀರಿ.
ಅಲ್ಲ, ಏನ್ ಏನ್ ಆಧಾರ ಉಂಟು? ಹಾ ಹಾ, ಏನುಂಟು ಏನುಂಟು? ಆ ಹ್ಮ್ ಹ್ಮ್ ಹ್ಮ್
ಏನು ಹೋಗು ಅಂದ್ರೆ ಹೋಗ್ಬಿಡ್ಲಿಕ್ಕೆ ಆಗ್ತದಾ?
ಈ ಮದುವೆ ಮಾಡಿ ಕೈ ಎತ್ತಿ ಕೊಡುವ ನಿನ್ನ ಅಪ್ಪ ಏನ್ ಹೇಳಿದ್ದಾನೆ?
ಏನು
ನನ್ನ ಮಗಳನ್ನ ನೀನು ರಕ್ಷಿಸಬೇಕು. ಪ್ರಸಂಗ ನೋಡಿದ್ರೆ ನನ್ನ ನೀನು ರಕ್ಷಿಸಬೇಕು.
ಹಾಗಲ್ಲ, ಲಕ್ಷ್ಮೀನಾರಾಯಣರಂತೆ ಇರಿ.
ಹಾ ಹಾ, ಅಂದ್ರೆ ಎಂತದ್ದು?
ಕೇಳ್ತ ಕೇಳಿ, ಹೆಸರು ಮೊದಲು ಯಾರಿದು?
ಹಾ, ಹೇಳು. ಹೇಳು.
ಲಕ್ಷ್ಮಿ ಹೆಸರು ಮೊದಲ, ನಾರಾಯಣ ಹೆಸರು ಮೊದಲ?
ಲಕ್ಷ್ಮಿ,
ಲಕ್ಷ್ಮೀನಾರಾಯಣ ಹೆಸರು ಬಿಟ್ಟು ನಾರಾಯಣ ಲಕ್ಷ್ಮಿ ಯಾರು ಹೇಳುದಿಲ್ಲ.
ಲಕ್ಷ್ಮೀ ನಾರಾಯಣ ಆಯ್ತೇ.
ಹಾಗಾಗಿ ಲಕ್ಷ್ಮೀನಾರಾಯಣ ಅಂದ್ರೆ ನಾ ಮುಂದೆ ನೀವು ಹಿಂದೆ ಹೇಳಿ.
ಲಕ್ಷ್ಮಿ, ನಿನ್ನ ಅಪ್ಪ ಹಾಗೆ ಹೇಳದ್ನ?
ಅಪ್ಪ ಹೇಳಿದಾಗೆ ಅರ್ಥ ಮಾಡ್ಬೇಕು ನಾವು. ಹಾಗೆ
ಈಗ ಈ ಸಪ್ತಪದಿ ತುಳಿಯುವಾಗ ನೀನು ಕೈ ಹಿಡ್ಕೊಂಡು ಹೋದ್ನಲ್ಲ, ನಾ ಹಿಂದ ನೀ ಮುಂದ?
ಸಪ್ತಪದಿ ತುಳಿಯುವಾಗ ನೀ ಹಿಂದೆ, ಬದುಕಿನಲ್ಲಿ ಮುಂದೆ ಅಂತ.
ಅದು ಯಾವತ್ತೆಲ್ಲ ನಿನ್ ನಾಟಕ ಆಡೋದು ಬೇಡ ನನ್ನಲ್ಲಿ ನೀನು.
ನಾಟಕ ಅಲ್ಲ, ಸಪ್ತಪದಿ ತುಳಿಯುವಾಗ.
ಈ ಅದು ಆಗುವುದಿಲ್ಲ.
ಹಾ
ಈಗ ನಾ ತೀರ್ಮಾನಕ್ಕೆ ಬಂದಾಯ್ತು.
ಹಾ
ನನ್ನ ಹೆಂಡತಿಯಾಗಿ ನೀನು ಈವರೆಗೆ ಬದುಕಲಿಲ್ಲ. ಇಷ್ಟು ದಿವಸ ಇದ್ದ ಮಗನನ್ನು ಕಳ್ಕೊಂಡೆ. ಅಪುತ್ರಸ್ಯ ಗತಿರ್ನಾಸ್ತಿ, ಪುತ್ರರಿಲ್ಲದವರಿಗೆ ಗತಿ ಇಲ್ಲವಂತೆ. ಮಗ ಹುಟ್ಟಿದ್ದ, ನನಗೆ ಗತಿ ಇಲ್ದಿದ್ದ ಮಾಡಿ ಅಲ್ವ ನೀನು?
ಅಲ್ಲ, ಈಗ ಕೊಟ್ಟು ನಾನು ಹಣಿತೇನೆ,
ಅಂತದ್ದು ನೀನ್ ಎಂತ ಕೊಡುವುದಿಲ್ಲ, ಏನು ಕೊಡುದು ಬೇಡ.
ನಿಮ್ಮ ಹತ್ರ ಆಗ್ತದಿಲ್ಲ ನಂಗೆ ಗೊತ್ತಿಲ್ಲ.
ನಿನ್ನ ಸಂತಾನ ಬಿಟ್ಟು ಯಾವುದನ್ನು ಬಯಸುವುದಿಲ್ಲ ನಾನು.
ಅಂದ್ರೆ ನಾನೀಗ
ಈಗ ನಿನಗೆ ನಾನು ಏನ್ ಮಾಡಿದ್ದೇನೆ? ಮಂಗಲ್ಯ ಕಟ್ಟಿದ್ದೇನ?
ಹೌದು.
ಆ ಕಟ್ಟಿದವ ನಾನಲ್ವಾ?
ಹಾ ಹಾ
ಹೊರದು ಬೀಸಾಡುವವನು ನಾನೇ.
ಅಂದ್ರೆ ನಾನು ಈಗ ಮನೆಯಿಂದ ಈಗಲೇ ಹೊರಟೆ,
ಹೊರಗಾಗ್ಬೇಕು ನೀನು.
ಈಗಲೇ ಹೊರಡೆ, ಈಗಲೇ ಈಗಲೇ ಹೊರಡೆ, ಹೋಗಿ ಈಗಲೇ ಹೊರಡೆ, ಈಗಲೇ.
ಅದೇ ಇಡೆ ಕಾಲು ಇಡೆ ಇಡೆ ನೋಡುವ.
ಹೊರಟೆ. ಇಡು ನಾನೇ, ನನ್ನೇ ಕಾಲು.
ಹಿಚ್ಚಿ ಹಿಚ್ಚಿ ಇಡೆ ನೋಡುವ.
ಹಾ, ಓಹೋ, ಏನ್ ನಿಮ್ಮನ್ ಕೇಳಿ ಇರುವುದಲ್ಲ ಗೊತ್ತಾಯ್ತಾ?
ಹ್ಮ್ ಹಾ ಹಾ
ಗಂಡನಿಗೆ ಹೆಂಡತಿಯಾಗಿ ಬದುಕೋದಕ್ಕೆ ನನಗೂ ಇಷ್ಟ ಉಂಟು.
ಹಾ
ಆದ್ರೆ ಗಂಡ ಗಂಡನಾಗಿ ಇರಬೇಕು.
ಹ್ಮ್
ತನ್ನ ಹೆತ್ತ ಕರುಳನ್ನ ಕೊಂದಂತ ವಿರೋಧಿ ಒಟ್ಟಿಗೆ ಸಂಬಂಧ ಬೆಸೆತಾನೆ ಅಂತಾದ್ರೆ, ಅವನೊಟ್ಟಿಗೆ ಅವನಲ್ಲಿ ಶರಣಾಗ್ತಾನೆ ಅಂತಾದ್ರೆ, ಅಂತ ಗಂಡಿನ ಹೆಂಡತಿಯಾಗಿ ಬದುಕೋದಕ್ಕೆ ನನಗೂ ಇಷ್ಟ ಇಲ್ಲ.
ಆ ಆ ಹಾ ಹಾ ಬೇಕಾಗಿಲ್ಲ, ನನಗೂ ಬೇಡ.
ನಾನು ಮದುವೆ ಆಗುವ ಕಾಲಕ್ಕೆ ನೀವು ಒಳ್ಳೆ ಗಂಡಸರು ಅಂತ ತಿಳ್ಕೊಂಡಿದ್ದೆ, ನೀವು ಒಳ್ಳೆ ಬಲಾಢ್ಯ ಅಂತ ತಿಳ್ಕೊಂಡಿದ್ದೆ.
ಹ್ಮ್ ಹಾ ಹ್ಮ್
ಈಗ ಗೊತ್ತಾಯ್ತು ನೀವು ಶೆಟ್ರು ಅಂತ.
ಹಾ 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 ಹಾ
ನಿಮ್ಮಂತ ಗಂಡನೊಟ್ಟಿಗೆ ಹೆಂಡತಿಯಾಗಿ ಇರೋಕ್ಕಿಂತಲೂ ಈ ಮನೆ ಬಿಟ್ಟು ಹೊರಡುವುದೇ ಲೇಸು.
ಹಾ ನಿನ್ನಂತ ಹೆಂಡತಿಯೊಟ್ಟಿಗೆ ಬದುಕುವುದಕ್ಕಿಂತಲೂ ಹೆಂಡತಿ ಇಲ್ಲದಿರೋದು ಒಳ್ಳೇದು. ನನಗೂ ಅಭಿನಯ ಬರ್ತದೆ.
ಹೌದಾ? ಹೋಗಿ ಕೂತ್ಕೊಳ್ಳಿ ಆಗಿದ್ರೆ.
ಹಾ, ಎಲ್ಲ ಗಂಟ ಕೂತ್ಕೊಳ್ಳು. ನಿನ್ನ ಕೇಳಿ ಅಲ್ಲ, ದಾರಿ ಹುಡ್ಕೊಂಡು ಹೋಗೆ.
ಕೂತ್ಕೊಳ್ಳಿ ನೀನು. ಹೋಗೋದಕ್ಕೆ ದಾರಿ ಬಿಡ್ಬೇಕಲ್ಲ ನೀನು. ಕೂತ್ಕೊಳ್ಳಿ ಇಲ್ಲಿ.
ಆಯ್ತು, ಹೋಗು.
ಹಾ, ಓಹೋ, ಏನ್ ನನಗೆ ಇದೊಂದೇ ಮನೆಯ?
ಹೋಗೆ ಹೋಗೆ. ಏ ಹೋಗು ಅಂದ್ರೆ ಬೇಸರ ಆಗ್ಬೋದು. ನಿವಾಸ್ ಇಷ್ಟೊತ್ತಿನವರೆಗೆ ಸಾಹಿತ್ಯ ಬೇಡ ಅಂತ ಸುಮ್ಮನಿದ್ದೆ ನಾನಿದು.
ನಿವಾಸು ನಿವಾಸು, ಒಂದು ಕ್ಷಣವೂ ನಾ ನಿಲ್ಲುವುದಿಲ್ಲ.
ಹ್ಮ್ ಹ್ಮ್ ಹಾ ಈ ಪದೇ ಪದೇ ನಿಲ್ಲುವುದಿಲ್ಲ ಅಂದ್ರೆ ನಿಲ್ಲು ಮನಸ್ಸುಂಟೆ ನಿನಗೆ.
ನನಗೂ ಹೇಳುವುದಕ್ಕೆ ಕೇಳುವುದಕ್ಕೆ.
ಅದೆಲ್ಲ ರಗಳ ಬೇಡ ನಿಂದು. ಹೋಗೆ ಹೋಗೆ.
ನೋಡಿ, ಒಮ್ಮೆ ಏರಿಸಿ ಸ್ವರ ಮತ್ತೆ ಇಳಿಸಬೇಡಿ.
ಹಾ ಆ ಹೋಗೆ.
ಹೋಗ್ತೇನೆ.
ಆ ನಿಲ್ಲಲ್ಲಿ.
ನನಗೆ ಗೊತ್ತುಂಟು ಗಂಡಸರು ಬೇಳೆ ಬೇಯುವುದಿಲ್ಲ ಹೆಂಗಸರಿಲ್ಲ. ನನಗೆ ಗೊತ್ತಿಲ್ಲ ಮಾಡ್ಕೊಂಡ್ರ. ನಿಲ್ಲಿ ಇಲ್ಲಿ. ಒಂದು ಕ್ಷಣ ಹೆಂಡತಿ ಬಿಟ್ಟರು ಆಗುದಿಲ್ಲ ಇವರಿಗೆ. ಹಾ, ಎಲ್ಲದಕ್ಕೂ ಹೆಂಡತಿ ಬೇಕು. ಸೆರಗಿಟ್ಕೊಂಡು ತಿರುಗಾಟ ಅಭ್ಯಾಸ ಮಾಡಿದ ಅವನಿಗೆ.
ಏಯ್
ಈಗ ಸೆರಗಿಲ್ಲ ಹೇಗೆ ಬದುಕ್ತಾರೆ ನೀವು ನೋಡಿ.
ಏನು ನಿಂತ್ಕೊಂಡೆ ನಿಲ್ಲಲ್ಲಿ.
ಏ ನಿಂತ್ಕೊಳ್ಳಿ ಮತ್ತೆ ಎಂಥದ್ದು. ಹಾ,
ನನಗೇನು ಸ್ವರ ಇಲ್ಲ ಅಂತ ಮಾಡ್ಕೊಂಡು ನಿಲ್ಲಲ್ಲಿ.
ನಿಂತಿದ್ದೇನೆ ನಿಂತಿದ್ದೇನೆ. ಏನು ಹೊರಟೆ ತಡುವುದಕ್ಕೆ ಮತ್ತೆ?
ಹೊರಟಿ ಅಲ್ವಾ? ಈ ಆಭರಣ ನಿನ್ನ ಅಪ್ಪನ ಮನೆದಲ್ಲ, ನಮ್ದು ಇಟ್ಟೋಗು. ಇದು ಯಾವುದು ನಿಮ್ಮ ಮನೆದ, ನಿಮ್ಮ ಅಪ್ಪನ ಮನೆದಲ್ಲ, ಇದೆಲ್ಲ ತೆಗೆದಿಟ್ಟೋಗ್ಬೇಕು ನೀನು. ನಿನ್ನಂತವಳಿಗೆ ಅದೇ ಸರಿ. ಮತ್ತೆ
ಯಾವ ಜಾತಿ ಗಂಡಸು
ಗೊತ್ತಾಯ್ತಲ್ಲ ಈಗ ಯಾವ ಜಾತಿ ಅಂತ.
ಹೆಂಡತಿಗೆ ಹಾಕಿದ ಆಭರಣವನ್ನು ಬಯಸುವಂತ ನಗೆಬಂಡು ಗಂಡಸು ನೀನು.
ಆ ಕೊರತೆ ಇದ್ದಲ್ಲ, ನಿನ್ನ ಸೊಕ್ಕಿಗೆ, ನಿನ್ನ ಅಹಂಕಾರಕ್ಕೆ, ನಿನ್ನ ದುರಹಂಕಾರಕ್ಕೆ.
ಆ ಹಾ ಹಾ, ಯಾವ ಗಂಡು ಒಬ್ಬ ಹೆಣ್ಣನ್ನ ಅನಾಥಳನ್ನಾಗಿಸಿ ದಾರಿ ಮೇಲೆ ಹಾಕುವುದಿಲ್ಲ.
ಆ ಆ ಆ ಅದೇ ಯಾವ ಹೆಂಡತಿಯು ಅಲ್ಲಲ್ಲ ಅಲ್ಲಲ್ಲ, ಇಂಥ ಹೆಂಡತಿ ಬೇಕಾ?
ಆದ್ರೆ ಈ ಗಂಡಸು ಕಟ್ಕೊಂಡು ಹೆಂಡತಿ ಅನಾಥ ಮಾಡ್ತಾನೆ. ಬೇಕಾ ಇಂಥ ಗಂಡಸು ಬೇಕಾ ಗಂಡ?
ಯಾವ ಹೆಂಡತಿಯು ಗಂಡನನ್ನ ಇಷ್ಟು ಅಸಡ್ಡೆಯಾಗಿ ಕಾಣುವುದಿಲ್ಲ. ಏನ್ ನಾ ಕೆಲಸದವನ? ಅಧಿಕ ಪ್ರಸಂಗ
ಅದಕ್ಕಿಂತಲೂ ಕಡೆ ಇವರು. ಆದ್ರೂ ನಾನು ಮದುವೆ ಆಗಿದ್ದೇನಲ್ಲ,
ಇದೆ ಇದೆ,
ನಾನು ಇಲ್ಲವಲ್ಲ, ಪಕ್ಕದಲ್ಲಿಟ್ಕೊಂಡು ಮಲ್ಕೊಳ್ಳಿ ನನ್ನ.
ಬಾರ್ಸು ಏನಿಲ್ಲ, ಇದು ನಮ್ಮದು ಅಂತ ಬಿಟ್ಟೆ.
ಹಾ ಹಾ ಹಾ, ಎಂತ ಬಾರಿಸೋದು? ಇಷ್ಟು ವರ್ಷ ಬಾರಿಸಿದಾಯ್ತು, ಇನ್ನೆಂತ ಬಾರಿಸೋದು ನೀವು? ತಗೊಳ್ಳಿ, ಯಾರಿಗೆ ಬೇಕು?
ಹಾ ಹಾ ಗೊತ್ತಾಯ್ತಲ್ವ?
ಹಾ ಹಾ, ಬಂಗಾರದಂತೆ ನನ್ನ ಮಗ ಹೋಗಿದ್ದಾನೆ, ಮತ್ತೆ ಈ ಬಂಗಾರ ಬೇಕಾ ನನಗೆ?
ಹಾ ಈಗ ಗೊತ್ತಾಯ್ತು ನಿಂಗೆಲ್ಲ?
ಆ ಮಗನ ಕಳ್ಕೊಂಡ ಮೇಲೆ ಮತ್ತೆ ಬಂಗಾರದ ಆಸೆ ಮಾಡ್ತಾರ ನೀವು?
ಅಯ್ಯೋ ಗೊತ್ತಾಗ್ಲಿಲ್ಲ. ಬೇಡ ಅಂತ ಹೇಳ್ದೆ, ಕೇಳ್ದೆ ನೀನು.
ಆ ಹಾ ಹಾ,
ನೀನೊಬ್ಬ ಅಲ್ದಿದ್ರೆ ನನ್ನ ಮಗ ಸಾಯ್ತಿರ್ಲಿಲ್ಲ.
ಎಂತದ್ದು?
ಅಧಿಕ ಪ್ರಸಂಗಿ.
ನೀವು ಗಂಡಸಲ್ವಾ ನೀವು?
ಯಾರು ನೀ ತೆಗಿಯ ಮೊದ್ಲು.
ನಿಮ್ಗೆ ಹೋಗೋ ಹೋರಾಟ ಮಾಡ್ಲಿಕ್ಕೆ ಆಗುದಿಲ್ಲ ನಿಮಗೆ? ಆ ನೀವು ಮಗನ ಚಿತೆಯ ಅಥವಾ ಹೆಣದ ಚಿತೆಯ ಬೆಂಕಿ ಆರುವ ಮೊದಲೇ ವಿರೋಧ ಒಟ್ಟಿಗೆ ಸಂಧಾನ ಮಾಡುವ ಏ ಬಂಡ ಅಪ್ಪ.
ಇಲ್ಲಪ್ಪ, ನೀ ಈ ಜನ್ಮದಲ್ಲಿ ಸುಧಾರಿಸುವುದಿಲ್ಲ ನೀನು. ದಯಮಾಡಿ ಬೇಡ್ಕೊಳ್ತೇನೆ ದೇವರಲ್ಲಿ, ಇಂಥ ಹೆಣ್ಣೊಂದು ಯಾವ ಗಂಡನಿಗೂ ಸಿಕ್ಕದಿದ್ರೆ ಸಾಕು.
ಏನು, ನಾನು ಭಗವಂತನ ಬೇಡ್ಕೊಳ್ತೇನೆ, ಈ ಲೋಕದ ಯಾವ ಮಕ್ಕಳಿಗೂ ಇಂಥ ಪುಕ್ಕಲು ತಂದೆ ಬೇಡ.
ಅಯ್ಯೋ, ಅದು ಮಾಡಿದ್ ನೀನು, ಸಂಪೂರ್ಣ ನನ್ನ ಚಿತ್ರಣ ಹಾಳು ಮಾಡಿದವಳ ನೀನು.
ನಾನಲ್ಲ ನೀವು
ಅಲ್ಲದೆ ನಾನು ಎಷ್ಟು ಗಟ್ಟಿ.
ತಗೊಳ್ಳಿ, ಆಯ್ತಲ್ಲ, ಸರಿ ಅಲ್ಲ?
ತಗೊಂಡಾಯ್ತಲ್ಲ. ಹಾ ಹಾ,
ಇದು ಬೇಕಾ ಮತ್ತೆ? ಇದು ಬೇಕಾ? ಇದೊಂದು ಇರ್ಲಿ, ಇರ್ಲಿ ಇದು.
ಹಿಡ್ಕೊಂಡು ಹೋಗು, ಮತ್ತೆ ಎಂತ ಮಾಡು ಇರ್ಲೇ.
ನಾಳೆ ಕೇಳ್ತಾರೆ, ಹೇಳ್ತೇನೆ ಅವರಿಗೆ.
ಹಾ ಹ್ಮ್
ಎಂತ ಸಲ್ಲಕ್ಷಣ ಭರಿತವಾದ ಹೆಣ್ಣು ನೀನು, ಕೊರಳಲ್ಲಿ ಮಾಂಗಲ್ಯ ಕಾಣ್ತಾ ಉಂಟು, ಯಾಕಮ್ಮ ದಾರಿ ಮೇಲೆ ಬಿದ್ದೆ ಅಂತ ಕೇಳ್ತಾರೆ.
ಹಾ ಹಾ ಹಾ, ಆಗೇನ್ ಹೇಳ್ತೀಯ?
ಅವಾಗ ಹೇಳ್ತೇನೆ, ಇದು ಕಷ್ಟದವ್ರು ಸಾಮಾನ್ಯದವರಲ್ಲ, ಮಾಹಿಷ್ಮತಿ ಅಧಿಕಾರಿ, ಬಂಡ ಗಂಡಸು ಕಟ್ಟಿದಂತ ಮಾಂಗಲ್ಯ ಹೇಳ್ತೇನೆ.
ಹಾ ಹಾ ಹ್ಮ್ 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 ಹ್ಮ್. ಇದೇ ಬುದ್ಧಿ ನಿನಗೆ ಮೊದ್ಲಿದ್ದದಿದ್ರೆ ಶಾಶ್ವತ ಇರ್ತಿತ್ತು ಅದು.
ಹ, ಏನ್ ಶಾಶ್ವತ?
ಯಾರು ನಿನ್ನ ಪ್ರಚಾರ ಈಗ ಆಗುವಷ್ಟು ಆಗಾಯ್ತು. ಇವಳನ್ನು ನೋಡು, ಗಂಡನ ಬೈಕೊಂಡು ಇಷ್ಟು ದಿವಸ, ಈಗ ನೋಡಿ ಪರಿಸ್ಥಿತಿ ನೋಡಿ ನೋಡಿ ಅಂತ ಹೇಳ್ತಾರೆ.
ನೋಡಿ, ನನಗೂ ಹೇಳಲಿಕ್ಕೆ ಕೇಳಲಿಕ್ಕೆ ಉಂಟು.
ಹಾ
ನಾನು ಯಾವ ಕಾಲಕ್ಕೂ ಹಠವನ್ನ ದ್ವೇಷವನ್ನ ಬಿಡಲಾರೆ, ಬಿಡುವುದಕ್ಕೊಪ್ಪುವುದಿಲ್ಲ.
ಆ ಆ
ಪಾರ್ಥನ ತಲೆ ಕಡಿಯುವ ತನಕ ನಾನು ನಿದ್ರೆ ಮಾಡುವುದಿಲ್ಲ.
ಆ ನಿನ್ನ
ಪಾರ್ಥನ ತಲೆ ಭೂಮಿಗುರುಳಬೇಕು, ಅಲ್ಲಿವರೆಗೂ ಈ ಜ್ವಾಲೆಯ ಹೋರಾಟ ಉಂಟು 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 ಉಂಟು.
ನಿನ್ನ ನಿನ್ನ ಈ ಸಿಟ್ಟು, ನಿನ್ನ ಹಠವೇ, ನಿನ್ನ ಅಹಂಕಾರವೇ ನಿನ್ನ ಅವನತಿ ಕಾರಣ ಆಗ್ತದೆ.
ಬನ್ನಿ ಇಲ್ಲಿ. ನನಗೆ ಹೇಳಲಿಕ್ಕೆ ಕೇಳಲಿಕ್ಕೆ ಅಪ್ಪ ಮನೆ ಉಂಟು, ನನಗೊಬ್ಬ ಅಣ್ಣ ಇದ್ದಾನೆ, ಗೊತ್ತಾಯ್ತಾ?
ಅದೇ ನಿನಗಿರು ಸೊಕ್ಕೆ ಅದೇ.
ಏನು
ಅಪ್ಪನುಂಟು ಅಣ್ಣ ಇದ್ದಾನೆ ಅಂತ ಪ್ರಾಮಾಣಿಕವಾಗಿ ಅವರು ಬಹುಶಃ ನಿನ್ನ ಈ ಅವತಾರ ನೋಡ್ಲಿಲ್ವೇನ?
ಅಂದ್ರೆ ನೀವು ಹೇಳುದು ನೋಡ್ರಿ, ಅಪ್ಪನ ಮನೆ ಗಟ್ಟಿ ಇರುವ ಹೆಣ್ಣು ಮಕ್ಕಳು ತರಬಾರ್ದು ಅಂತ ಹೇಳುವಾಗ ಉಂಟಪ್ಪ.
ಹಾ, ಅದು ನಾ ಪೂರ್ತಿ ಹೇಳುದಿಲ್ಲ, ಎಲ್ಲವರು ಅಂತವರಲ್ಲ. ಎಲ್ಲೋ ನೀನು ಕೋಟಿಯಲ್ಲ ಒಬ್ಳು, ನೀನು ಕೋಟಿಗೊಬ್ಬಳು.
ಹಾ, ಹೋಗ್ತೇನೆ ಹೋಗ್ತೇನೆ ಅಂದೆ.
ಹೋಗ್ತಾ ಇರೆ
ಹಾ, ಓ ಹೋ ಹೋ ಬೇಕಾ ಇಂಥ ಗಂಟಲ್ಲವ? ಎಲ್ಲಿ ಹೋಗ್ತದೆ?
ನೋಡು, ನಿಂಗೊಂದು ಸತ್ಯ.
ಒಳಗಿರುವ ಆಸೆ ಬಿಟ್ಟು ಹೋಗ್ತದ. ಅದು ಗಂಡು ಜಡ, ಹೆಣ್ಣು ಚೇತನ. ಬಂದ್ಬಿಟ್ರು ಒಪ್ಕೊಳ್ಳಿಕ್ಕೆ. ಹಾ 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 ಹಾ.
ಏಯ್, ಈ ಅಭಿನಯ ಏನು ಅಂತ ತಿಳ್ಕೊಂಡೆ?
ಏನು ಅದೇ ಬಾ ಒಪ್ಕೊಳ್ತೇನೆ, ಹೋಗೋ ಕಾಲಕ್ಕೊಂದು ಒಪ್ಕೊಳಿಸ್ಬಿಡುವ ಅಂತ.
ಅಲ್ಲ, ಮೊದ್ಲು ಅಲ್ವೇ, ಇಲ್ಲಿ ಸ್ವಲ್ಪ ಸರಿ ನೋಡೆ.
ಹಾ,
ಹೆಣ್ಣಿಗೆ ಹಠ ಇರಬಾರ್ದು, ಗಂಡಿಗೆ ಚಟ ಇರಬಾರ್ದು ಅಂತ ಮಾತುಂಟು. ಈಗ ಆದ್ದದು. ನಾ ಹೀಗೆ ಅಭಿನಯ ಮಾಡಿದ್ ಯಾಕೆ ಗೊತ್ತುಂಟಾ?
ಏನು
ಇದು ಅಭಿನಯ ಮೊದ್ಲಿತ್ತು, ಇವತ್ತಿಲ್ಲ ಅಂತ ಹೇಳುವುದಕ್ಕೆ.
ಬೇಕಾಗಿಲ್ಲ ಸ್ವಾಮಿ. ಹೋಗ್ಲೇಬೇಕಾ?
ಹೋಗೆ.
ಅಲ್ಲ, ನಾನು ಒಬ್ಬಳೇ ಹಾಗೆ ಹೋಗುದು ಸರಿ ಆಗ್ತದ ಹೇಳಿ ಸ್ವಾಮಿ? ಮಗನನ್ನು ಕಳ್ಕೊಂಡಿದ್ದೇವೆ ನಾವು. ನಾನು ಒಬ್ಬಳೇ ಹೋದ್ರೆ ಪ್ರಪಂಚ ನೋಡುವ ದೃಷ್ಟಿಯೇ ಬೇರೆ ಅಲ್ಲವೇ ಹೇಳಿ? ನಾಳೆ ಕಂಡವ್ರು ಏನೋ ಆಡಿಕೊಳ್ತಾರೆ ವಲ್ಲವು. ಏನೋ ದುಡುಕಿ ಮಾತಾಡಿಬಿಟ್ಟೆ. ಮೊದಲು ದುಡುಕಿ ಕುದುರೆಯನ್ನು ಕಟ್ಟುವಂತ ಮಗನಿಗೆ ಪ್ರೋತ್ಸಾಹ ಮಾಡಿದೆ. ಆಮೇಲೆ ಮಗನನ್ನು ಕಳ್ಕೊಂಡಂತ ಚಿಂತೆಯಲ್ಲಿ, ದುಃಖದಲ್ಲಿ ನಿಮಗೆ ಬಾಯಿಗೆ ಬಂದಂತೆ ಬೈದೆ. ನಾ ಬೈಬಾರ್ದಿತ್ತು, ನಾ ಬೈಬಾರ್ದಿತ್ತು, ಬೈದ್ಬಿಟ್ಟೆ. ನಾ ಮಾಡಿದ್ದೆಲ್ಲ ತಪ್ಪು ಅಂತ ಹೇಳೋದಿಲ್ಲ.
ಇದು ಮೊದಲೇ ಗೊತ್ತುಂಟು.
ಹಾಗಾಗಿ ಹೇಳ್ತೇನೆ, ನಾ ಮಾಡಿದ್ದೆಲ್ಲವೂ ಸರಿ ಉಂಟು.
ನಿನ್ನ ಈ ಅಭಿನಯ ಇಲ್ಲಣ್ಣ. ಇಷ್ಟು ವರ್ಷ ಕಂಡಾಯ್ತು, ನೀ ಮತ್ತೆ ಅಭಿನಯ ನನಗೆ ಕಲ್ಸ್ಕೊಡೋದು ಬೇಡ ನೀನು.
ನೋಡಿ, ಎಲ್ಲಿಯಾದ್ರೂ ಹೋಗಿ ಏನಾದ್ರೂ ಮಾಡಿ ಪಾರ್ಥನ ರುಂಡ ಮುಂಡವನ್ನ ಬೇರೆ ಮಾಡದೇ ಇದ್ರೆ ನಾನು ಜ್ವಾಲೆಯೇ ಅಲ್ಲ, ಜ್ವಾಲೆಯೇ ಅಲ್ಲ, ಜ್ವಾಲೆಯೇ ಅಲ್ಲ.
ಹಾ. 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 ಏ, ಪಾರ್ಥನ ರುಂಡ ನೋಡು, ಹುಡುಕೂತ ತಿರುಗ್ತಾ ಸುತ್ತ ಬರ್ತಾ ಇದ್ರು, ಎಲ್ಲರೂ ಸಿಕ್ಕರು ಸಿಕ್ಕು ಮಗನ. ಎಷ್ಟು ವರ್ಷಕ್ಕೆ ಗೊತ್ತಿಲ್ಲ.
ಹಾಗೆ ಸಿಗ್ಲಿಕ್ಕೆ ನಿಮ್ಮ ರುಂಡ ಅಲ್ಲ, ಗೊತ್ತಾಯ್ತಾ?
ಹಾ.